ಬೆಂಗಳೂರಿನ ಜೀವನ್ ಭೀಮಾನಗರದಲ್ಲಿರುವ ಎಪಿಡಿ ವಿಶೇಷ ಚೇತನರ ಸಂಸ್ಥೆಯಲ್ಲಿ ಬರುವ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಹಾರ್ಟಿಕಲ್ಚರ್ ಗಾರ್ಡನ್ ಫೇರ್ ಆಯೋಜನೆ ಮಾಡಲಾಗಿತ್ತು. ಸುಮಾರು ಅರವತ್ತಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆ ಎನ್ಎಸ್ ಹೇಮಾ ಅವರ ಕನಸಿನ ಕೂಸಾಗಿದೆ. ದಿವ್ಯಾಂಗರು ಬೆಳೆಸಿರುವ ವಿವಿಧ ಬಗೆಯ ಹೂವು ಮತ್ತು ಔಷಧೀಯ ಸಸ್ಯಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ದೂರದರ್ಶನದೊಂದಿಗೆ ವಿಶೇಷ ಚೇತನ ಸಂಘದ ಕಾರ್ಯಕರ್ತ ಶ್ರೀಧರ ಹಾದಿಮನಿ, ಪ್ರದರ್ಶನದಲ್ಲಿ ಮಾರಾಟಕ್ಕೆ ಇಡಲಾದ ವಿವಿಧ ಬಗೆಯ ಗಿಡಗಳನ್ನು ದಿವ್ಯಾಂಗರು ನೆಟ್ಟು ಪೋಷಿಸಿದ್ದಾರೆ. ನಾವೆಲ್ಲರೂ ಅವರಿಗೆ ಪ್ರೋತ್ಸಾಹ ನೀಡಬೇಕು ಎಂದರು.
ಮತ್ತು ಇವೆಲ್ಲ ಈ ಈ ಗಾರ್ಡನ್ ಪೇರಲ್ಲಿ ಇರುವಂಥ ಈ ಗಿಡಗಳೆಲ್ಲ ಎಲ್ಲ ಕೂಡ ಮೇ ಮೇಂಟೈನ್ ಮಾಡಿರೋದು ನಮ್ಮ ಅಂಗವಿಕಲರು, ಅವರೇ ಮಾಡಿರೋದು. ಅವರೇ ಇದನ್ನು ನೀರು ಹಾಕಿ ಇದು ಮಾಡಿಬಿಟ್ಟು ಚೆನ್ನಾಗಿ ಬೆಳೆಸಿ ಇದನ್ನು ಮಾಡಿರ್ತಾರೆ. ಇದನ್ನೇ ನಾವು ಬಂದಂಥ ಜನಗಳಿಗೆ ಇದನ್ನು ಸೇಲ್ ಮಾಡ್ತೀವಿ.
ಕಾರ್ಯಕರ್ತ ಕಿರಣ್, ಇಪ್ಪತ್ತೆರಡು ವರ್ಷಗಳ ಹಿಂದೆ ತರಬೇತಿಗಾಗಿ ಇಲ್ಲಿಗೆ ಬಂದಿದ್ದು, ಇಲ್ಲಿನ ವಾತಾವರಣ ಸ್ಫೂರ್ತಿದಾಯಕವಾಗಿದೆ ಎಂದರು.
ನಾವು ಯಾಕೆ ಇಷ್ಟೊಂದು ನೀವು ನೋಡ್ಬೋದು, ಎಲ್ಲ ಥರ ಫ್ರೂಟ್ ಪ್ಲ್ಯಾಂಟ್ಸು, ಫ್ಲವರಿಂಗ್ ಪ್ಲ್ಯಾಂಟ್ಸು ಮತ್ತು ಲೀಫಿ ಪ್ಲ್ಯಾಂಟ್ಸು, ಇದೆಲ್ಲ ಏನಂದರೆ ನಿಮಗೆ ಒಂದು ಯಾರೇ ಬ್ಯಾಡ್ ಮೂಡು ಏನೋ ಇದ್ರೂ ಒಂದು ಎನರ್ಜಿ ಕ್ರಿಯೇಟ್ ಮಾಡುತ್ತೆ. ಒಬ್ಬ ಮನುಷ್ಯನಿಗೆ ಪ್ಲ್ಯಾಂಟ್ ಎಷ್ಟು ಮುಖ್ಯ ಅನ್ನೋದನ್ನು ಅದು ನೀವು ಎನರ್ಜಿ ತೋರಿಸುತ್ತೆ ಆ್ಯಕ್ಚುಲಿ.
ಸಂಸ್ಥೆಯ ವ್ಯವಸ್ಥಾಪಕ ಜಗದೀಶ್ ಪಂಡಿತ್, ಎಲ್ಲ ವಿಧದ ಗಿಡಗಳು ಮಾರಾಟಕ್ಕೆ ಲಭ್ಯವಿದ್ದು, ಇದು ದಿವ್ಯಾಂಗರ ಪರಿಶ್ರಮದ ಫಲವಾಗಿದೆ ಎಂದು ಹೇಳಿದರು.
Of things. And uh, uh, I delight to uh, uh, say some more highlights about this uh, organizations. Like we are doing such a complete uh, like uh, uh, from the uh, life cycle of the disabled people as well. Like uh, we are providing the inclusive education, rehabilitations to them, spinal cord uh, treatment to them, like uh, horticulture, uh, livelihood training, all kind of things as well.